ಗ್ರಾಮೀಣ ಭಾಗದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಬಯಸ್ತೇನೆ. ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷತೆ ಹಾಗೂ ತಮ್ಮ ಸ್ವಪರಿಚಯ ನಮ್ಮ ವೀಕ್ಷಕರಿಗಾಗಿ ಮೊದಲನೇದಾಗಿ.
ನನ್ನ ಹೆಸರು ರಮೇಶ್ ವಿ ಶೆಟ್ಟಿ ಅಂತೇಳಿ. ಈಗ ಪ್ರಸ್ತುತ ಒಂದು ವರ್ಷದಿಂದ ರೆಂಜಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮದು ತುಂಬ ಹಳ್ಳಿ ಪ್ರದೇಶ. ಈ ಪ್ರದೇಶದಲ್ಲಿ ಜನ ಹೆಚ್ಚಿನವರು ಬೇಸಾಯವನ್ನೇ ನಂಬ್ಕೊಂಡಿದ್ದಾರೆ, ಕೃಷಿ, ಅಗ್ರಿಕಲ್ಚರ್. ಮತ್ತು ಈ ಭಾಗದಲ್ಲಿ ನಮಗೆ ರಸ್ತೆಗಳಿಗೆ, ಇನ್ನಿತರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ತುಂಬ ಒಂದು 2004ರಿಂದ ಒತ್ತು ಕೊಟ್ಟು ಸುನಿಲ್ ಕುಮಾರ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಒಂದೂವರೆ ವರ್ಷದಿಂದ ಸ್ವಲ್ಪ ಫಂಡ್ಗಳು ಬರುವಂಥದ್ದು ಕಮ್ಮಿ ಆಗಿದೆ, ಎಲ್ಲ ಸ್ಥಗಿತಗೊಂಡಿದೆ, ಯಾವುದೇ ಫಂಡ್ಗಳು ಬರ್ತಾ ಇಲ್ಲ. ನಾವು ಅಭಿವೃದ್ಧಿಗಾಗಿ ರಾಜಕೀಯ, ಬೇರೆ ಯಾವುದೇ ವಿಷಯಕ್ಕೆ ರಾಜಕೀಯ ಮಾಡಲಿಕ್ಕಿಲ್ಲ. ಅಭಿವೃದ್ಧಿ ಆಗಬೇಕು ನಮ್ಮೂರಿನಲ್ಲಿ. ನಮ್ಮೂರಿನಲ್ಲಿ ಕರೆಂಟಿನ ಪ್ರಾಬ್ಲಮ್ ಒಂದಿತ್ತು, ಒಂದು 4-5 ಮನೆಗಳಿಗೆ ಬಾಕಿ ಇತ್ತು. ಇವಾಗ last year Sunil Kumar power minister ಇದ್ದಾಗ ಆ ಮನೆಗಳಿಗೆ ಕರೆಂಟಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಈಗ ಕಂಬ ಹಾಕ್ತಾ ಇದ್ದಾರೆ. ಮತ್ತು ನಮಗೆ ಒಂದು ರೋಡುಗಳು, ತುಂಬ ರೋಡುಗಳು ಒಳಗೊಳಗೆ ರೋಡು, ನಮ್ಮದು ಇಂಟೀರಿಯರ್ ಪ್ಲೇಸ್ ತುಂಬ, ಸಾಧಾರಣ ಒಂದು 50-70% ವರೆಗೆ ಆಯಿತು ರೋಡುಗಳೆಲ್ಲ. ಇನ್ನೂ ಒಂದು 25-30% ಮಾಡಲಿಕ್ಕೆ ಉಂಟು. 2 ವರ್ಷದ ಹಿಂದೆ ಒಂದು 10 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ರೋಡ್ಗಳನ್ನೆಲ್ಲ, ಮೋರಿ ರೋಡು ಮತ್ತು ಕಾಲು ಸಂಕಗಳನ್ನೆಲ್ಲ ಮಾಡಿದ್ದಾರೆ. ಇನ್ನೂ ಒಂದು ಪ್ರತಿ ವರ್ಷ ಒಂದೊಂದು ಕೋಟಿ ಗ್ರಾಮ ಪಂಚಾಯತಿಗಳಿಗೆ ಅಭಿವೃದ್ಧಿಗಾಗಿ ಹಣವನ್ನು ಸರ್ಕಾರ ಇಡಬೇಕು. ಅಂದರೆ ಗ್ರಾಮ ಪಂಚಾಯತಿಗಳಿಂದ ಅನುದಾನ ನಾವು ಸರ್ಕಾರಕ್ಕೆ ಕಟ್ತೇವೆ, ಆದರೆ ಗ್ರಾಮೀಣ ಪ್ರದೇಶಗಳಿಗೆ ಅನುದಾನಗಳು ಬರುವುದು ಕಮ್ಮಿ ಆಗ್ತದೆ. ಎಲ್ಲ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಅದನ್ನೇ ಜಾಸ್ತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಹಳ್ಳಿ ಪ್ರದೇಶಗಳಿಗೆ ಸ್ವಲ್ಪ ಅನುದಾನಗಳು ಬರುವಂಥದ್ದು ಕಮ್ಮಿ ಆಗ್ತಾ ಇದೆ.
ಸರ್, ಅನುದಾನ ಕೊರತೆ ಅಂತಂದ್ರೆ ಇವತ್ತು ಅಭಿವೃದ್ಧಿ ಕಾರ್ಯಗಳೆಲ್ಲ ಹೇಗೆ ಮಾಡಕ್ ಸಾಧ್ಯ?
ಅದೇ ನಾವು ಹೇಳ್ತಾ ಇರೋದು, ನಮಗೆ ಅನುದಾನಗಳು ಬರಬೇಕು.
ನನ್ನ ಪ್ರಶ್ನೆ. ಅದ್ರ ಜೊತೆಗೆ ಇವತ್ತು ನಿಮ್ಮ ಭಾಗಗಳಲ್ಲಿ ಅನುದಾನಗಳನ್ನ ಬಿಟ್ಟು ಇವತ್ತು ಬೇರೆ ಬೇರೆ ಒಂದು ದಾನಿಗಳಿಂದ ಇವತ್ತು ಹಣ ಸಂಗ್ರಹಣೆ ಮಾಡಿ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಈ ಕಡೆ ಒಂದು ರೂಢಿಗತವಾಗಿದೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ.
ಅಂದ್ರೆ ನಮ್ಮೂರಿನಲ್ಲಿ ಅಂತ ಒಂದು ಬಿಸ್ನೆಸ್ ಮ್ಯಾನ್ಗಳು ಅಂತ ಯಾರು ಇಲ್ಲ ಸರ್. ತುಂಬಾ ಹಳ್ಳಿ ಪ್ರದೇಶ ಅಲ್ವಾ, ಇಲ್ಲಿ ಬಿಸ್ನೆಸ್ ಮ್ಯಾನ್ಗಳಂತ ಇಲ್ಲ. ಇರುವವರು ಸಹಕಾರ ಮಾಡ್ತಾರೆ, ಶಾಲೆಗಳಿಗೆ ಸ್ವಲ್ಪ ಸಹಕಾರ ಮಾಡ್ತಾರೆ, ಬೇರೆ ಬೇರೆ ಕ್ಷೇತ್ರಗಳಿಗೆ ಸಹಕಾರ ಮಾಡ್ತಾ ಇದ್ದಾರೆ. ಆದ್ರೆ ರೋಡಿಗೆಲ್ಲ ನಾವು ಅನುದಾನವನ್ನು ದಾನಿಗಳಿಂದ ಕೇಳಲಿಕ್ಕೆ ಆಗುದಿಲ್ಲ. ಶಾಲೆಗಳಿಗೆ ಕೇಳ್ಬೋದು, ದೇವಸ್ಥಾನಗಳಿಗೆ ಕೇಳ್ಬೋದು, ಆರೋಗ್ಯ ಕೇಂದ್ರಗಳಿಗೆ ಕೇಳ್ಬೋದು. ರೋಡ್ಗಳಿಗೆಲ್ಲ ದಾನಿಗಳ ಅನುದಾನವನ್ನು ಕೇಳಲಿಕ್ಕೆ ಆಗುದಿಲ್ಲಲ್ಲ, ಸರಿಯಲ್ಲ. ಅವ್ರು ಕೇಳ್ತಾರೆ, ನಿಮ್ಗೆ ಸರ್ಕಾರದಿಂದ ತಗೊಳ್ಳಿಕ್ಕೆ ಆಗುದಿಲ್ವಾ ಅಂತೇಳಿ. ಮತ್ತೆ ಇನ್ನೊಂದು ನಮ್ಗೊಂದು ವಿಶೇಷವಾಗಿ ಇನ್ನು 70 ವರ್ಷ ಆದ್ರೂ ನಮ್ಗೊಂದು ಸ್ಮಶಾನ ಆಗ್ಲಿಲ್ಲ ಇಲ್ಲಿ. ತುಂಬಾ ಪ್ರಾಬ್ಲಮ್ ಅಲ್ಲಿದೆ.
ಮಾಡಿದ್ದೇವೆ, ಮಾಡುವಾಗೆಲ್ಲ ಅದಕ್ಕೆ ತಡೆ ಬಂತು. 70 ವರ್ಷದಿಂದ ಒಂದು ಸ್ಮಶಾನ ಇಲ್ಲ ಅಂತ ಹೇಳಿದ್ರೆ ಒಂದು ಪಂಚಾಯತ್ನಲ್ಲಿ ತುಂಬಾ ಬೇಜಾರದು, ನಮ್ಗೆ ಬೇಜಾರಾಗ್ತದೆ. ಪ್ರಯತ್ನ ಮಾಡ್ತಾ ಇದ್ದೇವೆ, ಆದ್ರೆ ನಮ್ಗೆ ಸ್ಥಳದ ಅವಕಾಶ ಕಮ್ಮಿ ಇದೆ. ಸ್ಥಳ ಇದ್ದದ್ದು ರಿಸರ್ವ್ ಫಾರೆಸ್ಟ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತಾ ಉಂಟು ನಮ್ಗೆ. ಆದ್ರೆ ಅದನ್ನು ಮಾಡ್ಲೇಬೇಕನ್ನೋ ಒಂದು ಹಠ ಉಂಟು, ನೋಡ್ಬೇಕು. ಮತ್ತೆ ನಮ್ಮ ಇಲ್ಲಿ ಒಂದು ಕೊರಗ ಜನಾಂಗದವರಿಗೆ ಒಂದು 70 ವರ್ಷದಿಂದ ಅವರು ಇದ್ದಾರೆ ಇಲ್ಲಿ. ಅವರಿಗೆ ಮನೆಗಳಿರ್ಲಿಲ್ಲ. ಈಗ ಅವರಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನು ಒಂದು 3 ಮನೆ ಕುಟುಂಬ ಇದೆ, ಅವರಿಗೆ ಮನೆ ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವರಿಗೆ ಜಾಗ ಒಬ್ರು ಫ್ರೀಯಾಗಿ ಕೊಟ್ಟರು, ನಮ್ಮ ಜಾಗದಲ್ಲಿ ಕಟ್ಟಿ ಅಂತೇಳಿ ಫ್ರೀಯಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಅದು ಕೂಡ ಮಾಡ್ತಾ ಇದ್ದೇವೆ.
ಈಗ ತಾವು ಹೇಳಿದ್ರಿ ಫಾರೆಸ್ಟ್ ಅಂತಕ್ಕಂಥ ಒಂದು ಹೆಸರು ತಗೊಂಡಾಗ ನನಗೆ ಒಂದು ಪ್ರಶ್ನೆ ಏನಂತಂದ್ರೆ, ಈ ಕಡೆ ವಿಸ್ತೀರ್ಣ ಎಷ್ಟು ಫಾರೆಸ್ಟ್ ಲ್ಯಾಂಡ್, ಅರಣ್ಯ ಪ್ರದೇಶ, ಸೊ ಇಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಸ್ಥಳದ ಅವಶ್ಯಕತೆ ಇನ್ನೂ ಇದೆಯಾ ಹೇಗೆ? ಫಾರೆಸ್ಟ್ ಲ್ಯಾಂಡ್ ಅಲ್ಲೇ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರಾ ಹೇಗೆ ಅಂತ?
ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಮನೆಗಳು ಕಟ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಇಲ್ಲಿ ಏನಂತ ಹೇಳಿದ್ರೆ ನಮ್ಗೆ ಈಗ ನಿವೇಶನಕ್ಕೆ ಜಾಗ ಬೇಕಾಗಿದೆ. ನಿವೇಶನಕ್ಕೆ ಜಾಗ ಸಾಧಾರಣ ಒಂದು 15 ವರ್ಷದ ಮೇಲೆ ನಿವೇಶನಕ್ಕೆ ಅಂತೇಳಿ 2 ಎಕರೆ ಜಾಗವನ್ನು ಕಾಯ್ದಿರಿಸಿದ್ದಾರೆ. ಅದು ಪಂಚಾಯತ್ ಹೆಸರಿನಲ್ಲಿ 2 ಎಕರೆ ಜಾಗದ್ದು ಸರ್ವೆ ನಂಬರ್ ಕೂಡ ಬಂದಿದೆ, RTC ಕೂಡ ಆಗಿದೆ. ಈಗ ಅದರಲ್ಲಿ ಸೋಷಿಯಲ್ ಫಾರೆಸ್ಟ್ನವರು ಮರ ಹಾಕಿದ್ದಾರೆ. ಅದನ್ನು ಕಟ್ಟಿಂಗ್ ಮಾಡ್ಲಿಕ್ಕೆ ನಮ್ಗೆ 2017ರಿಂದ ಅದರ ಹಿಂದೆ ಹೋಗ್ತಾ ಇದ್ದೇವೆ ನಾವು. ಅದು ಕಟ್ಟಿಂಗ್ ಪರ್ಮಿಷನ್ ಬಂದಿದೆ, ಆದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಪರ್ಮಿಷನ್ ಅನ್ನು ಕೊಡ್ತಾ ಇಲ್ಲ. ಈಗ ಹೊಸದಾಗಿ PDO ಬಂದಿದ್ದಾರೆ, ಅವರು ಕೂಡ ಅದರ ಹಿಂದೆ ಬಿದ್ದಿದ್ದಾರೆ. DC ಅವರು ಮೊನ್ನೆ ಹೇಳಿದ್ದಾರೆ, ಇಮಿಡಿಯೇಟ್ ನಿವೇಶನಕ್ಕೆ ಏನು ಜಾಗ ಬೇಕು ಅದನ್ನು ಕಾಯ್ದಿರಿಸ್ಬೇಕಂತ ಹೇಳಿ. ಇವಾಗ ಅದು ಕಾಯ್ದಿರಿಸಿದ ಜಾಗ ನಮ್ಮ ಹೆಸರಿನಲ್ಲಿರುವ ಜಾಗ, ನಮ್ಗೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಸ್ ಬರೀ ಒಂದು ಅನುಮತಿ ಕೊಟ್ಟರೆ ಸಾಕು ಕಡೀರಿ ಅಂತ ಹೇಳಿ. ಅವರು 1934ರದ್ದು ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾರೆ. ಅದು 259ರಿಂದ 169 ಚೇಂಜ್ ಆಗಿದೆ, ಅದ್ರದ್ದು ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿ. ತಹಶೀಲ್ದಾರ್ ಆಫೀಸ್ಗೆ ಹೋದ್ರೆ ಅದ್ರ ಡಾಕ್ಯುಮೆಂಟ್ಸ್ ಇಲ್ಲ. ಇದೇನು ನಮ್ಮ ಸ್ವಂತಕ್ಕಲ್ಲ, ಊರಿನ ಜನರಿಗೆ. ಆದ್ರಿಂದ ಅವರು ಅಧಿಕಾರಿಗಳು ರಾಜಿ ಮಾಡಿಕೊಂಡು ಏನು ಊರಿನ ಅಭಿವೃದ್ಧಿಗೆ ಮಾಡಿಕೊಟ್ರೆ ಒಳ್ಳೇದಾಗ್ತದೆ. ನಮ್ಗೆ ಇಲ್ಲದ ಡಾಕ್ಯುಮೆಂಟ್ಸ್ ಕೇಳಿದ್ರೆ ನಮಗೂ ಕೊಡ್ಲಿಕ್ಕೆ ಬರುದಿಲ್ಲಲ್ಲ ಸರ್. ಅಧಿಕಾರಿಗಳು ಯಾವತ್ತು ಅದನ್ನು ಜನರ ಒಂದು ಉಪಯೋಗಕ್ಕೆ ಮಾಡಿಕೊಂಡ್ರೆ, ಯಾರಿಗೂ ಸ್ವಂತಕ್ಕೆ ಉಪಯೋಗಕ್ಕಲ್ಲ. ಇವಾಗ ನಮ್ಗೆ ಯಾವ್ದು ಸ್ಮಶಾನ ಅದು ಸ್ವಂತಕ್ಕಲ್ಲ, ಊರಿನವರಿಗಾಗಿ. ನಿವೇಶನ ಕೊಡೋದು ಸ್ವಂತಕ್ಕಲ್ಲ, ಊರಿನವರಿಗಾಗಿ. ಅದಕ್ಕೆಲ್ಲ ಅಧಿಕಾರಿಗಳು ಸ್ವಲ್ಪ ಸಮನ್ವಯತೆಯಿಂದ ಹೋದ್ರೆ ಎಲ್ಲವೂ ಸರಿ ಆಗ್ತದೆ.
ಸರ್, ಈ ತರ ಬಂದಾಗ ಇಲ್ಲಿ ಅಧ್ಯಕ್ಷರಾಗಿ ತಾವು ಮೊದಲೇ ಹೇಳಿದ್ರಿ, ನಾವು ರಾಜಕೀಯ ಅಂತಕ್ಕಂಥದ್ದು ನಾವು ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ನಾವು ಮಾಡ್ತೀವಿ ಹೊರತು ಯಾವುದೇ ರಾಜಕೀಯ ಮಾಡೋದಕ್ಕೋಸ್ಕರ ಅಲ್ಲ, ಸೇವೆ ಮನೋಭಾವನೆಗೋಸ್ಕರ ಅಂತೇಳಿ.
ಸರಿ,
ಆ ಸೇವೆಯ ಒಂದು ಮನೋಭಾವನೆಯಿಂದ ಇವತ್ತು ಮೂಲಭೂತ ಸೌಕರ್ಯ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಏನೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಬಂದಿದ್ದೀರಿ, ಜನಗಳ ಜೊತೆಗೆ ಯಾವ ರೀತಿ ಎಲ್ಲ ಬೆರೀತೀರಿ ತಾವು?
ನಾವು ಕರೆಂಟಿನ ವ್ಯವಸ್ಥೆ, ಈ ವರ್ಷ ಕರೆಂಟ್ ಇದು ತುಂಬಾ ಪ್ರಾಬ್ಲಮ್ ಇತ್ತು. ಮಳೆ ಟೈಮ್ನಲ್ಲಿ ನಮಗೆ ತುಂಬಾ ಪ್ರಾಬ್ಲಮ್ ಇತ್ತು. ಮೂಲಭೂತ ಸೌಕರ್ಯಗಳಲ್ಲಿ ಕರೆಂಟ್ ಫಸ್ಟ್. ಅದು ಇವಾಗ 2 ವರ್ಷದ ಹಿಂದೆ ನಮ್ಮಲ್ಲಿ ಒಂದು 5 ಪರಿವರ್ತಕಗಳನ್ನು ಸುನಿಲ್ ಕುಮಾರ್ ಅವರು ಮಾಡಿದ್ದಾರೆ. ಇವಾಗ ಏನು ಪವರ್ ಕಟ್ಟಿದ್ದು ಬಿಟ್ರೆ ಲೋ ವೋಲ್ಟೇಜ್ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಇವಾಗ ಇಲ್ಲಿ ಒಂದು ನಮ್ಮ ಕಾರ್ಕಳ ತಾಲೂಕಲ್ಲಿ ಒಂದಿದೆ ಪರ್ಪಾಲೆಯಲ್ಲಿ, ಈಗ ಮೂಡಾರ್ನಲ್ಲಿ ಒಂದು ಪರಿವರ್ತಕವನ್ನು ಮಾಡ್ತಾ ಇದ್ದಾರೆ ಎಕ್ಸ್ಟ್ರಾ ಒಂದು, ಅದು ಆದ್ರೆ ಇನ್ನೂ ಒಳ್ಳೇದಾಗ್ತದೆ. ಮತ್ತೆ ಜನರು ಎನಿ ಟೈಮ್ನಲ್ಲಿ ಕರೆದಾಗ ನಾವು ಹೋಗ್ತೇವೆ. ರಾತ್ರಿ ಹೊತ್ತಲ್ಲಿ ರೋಡಲ್ಲಿ ಮರ ಬಿದ್ದಿದೆ ಅಂತ ಹೇಳಿದ್ರು ಹೋಗ್ತೇವೆ, ಕರೆಂಟ್ ಕಂಬ ಕಟ್ಟಾಗಿದೆ ಅಂತ ಹೇಳಿದ್ರು ಹೋಗ್ತೇವೆ. ಹೋಗಿ ಇಮಿಡಿಯೇಟ್ ಆಗಿ ತೆರವುಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಜನರಿಗೆ ಸರ್ಕಾರದಿಂದ ಬರುವಂತಹ ಮನೆಗಳು ಏನು ಕೊಡ್ತಾರೆ ಅದು, ಮತ್ತೆ ನಮ್ದು NRG, ನಾವು ಹೆಚ್ಚು NRGಗೆ ಇವಾಗ ಒತ್ತು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಜನರಿಗೆ ವೈಯಕ್ತಿಕವಾಗಿ ಅದು ಕೆಲಸ ಮಾಡ್ಲಿಕ್ಕೆ ಒಳ್ಳೇದಾಗ್ತದೆ. ಮತ್ತೆ ಆರ್ಥಿಕವಾಗಿ ಅಭಿವೃದ್ಧಿಗೆ, ಯಾಕೆಂದ್ರೆ ಅವರು ತೋಟ ಮಾಡ್ತಾರೆ, ಬಾವಿ ತೋಡ್ತಾರೆ, ತೋಟ ಮಾಡ್ತಾರೆ, ಗೇರು ತೋಟ, ಅಡಿಕೆ ತೋಟ, ಇದೆಲ್ಲ ಮಾಡಿದ್ರೆ ಆರ್ಥಿಕವಾಗಿ ಮುಂದೆ ಬರ್ತಾರಲ್ಲ, ಅದಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೇವೆ ನಾವು NRGಗೆ. ಸಾಧಾರಣ ಒಂದು 30-40 ಲಕ್ಷವರೆಗೆ ಈ ವರ್ಷದಲ್ಲಿ ನಾವು ಕೆಲಸ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಬಾವಿಗಳನ್ನು ಜಾಸ್ತಿ ನಿರ್ಮಾಣ ಮಾಡ್ತೇವೆ, ಕೋಳಿ ಶೆಡ್, ಕುರಿ ಶೆಡ್ ಇದೆಲ್ಲ ಮಾಡ್ತಾ ಇದ್ದೇವೆ.
ನೀವು ಕೊಟ್ಟಂತ ಈ ಗ್ರಾಮ ಪಂಚಾಯತಿಯಿಂದ ಬರ್ತಕ್ಕಂತ ಒಂದು ಸೌಲಭ್ಯಗಳೇನಿದೆ ಅಲ್ಲ, ಅದನ್ನ ಹೇಗ್ ಬಳಸ್ಕೊಳ್ತಾರೆ, ಆ ಸೌಲಭ್ಯಗಳಿಗೋಸ್ಕರ ಯಾವ ರೀತಿ ಪಂಚಾಯತಿಗೆ ಜನ ಸಹಕರಿಸ್ತಾ ಇದ್ದಾರೆ ಅಂತ?
ತೊಂದ್ರೆ ಇಲ್ಲ ಸರ್, ಒಳ್ಳೇದಾಗಿ NRG ಕೆಲಸಕ್ಕೆ ಜನ ಒಳ್ಳೇದು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮತ್ತೇನು ವೈಯಕ್ತಿಕವಾಗಿ ಸರ್ಕಾರದಿಂದ ಬರುವಂತ ಭಾಗ್ಯಲಕ್ಷ್ಮಿ ಇರ್ಬೋದು, ವಿಧವಾ ವೇತನ ಇರ್ಬೋದು, ಸಂಧ್ಯಾ ಸುರಕ್ಷೆ ಇರ್ಬೋದು, ಅದು ವೈಯಕ್ತಿಕವಾಗಿ ಮಾಡ್ಕೊಂಡು ಹೋಗ್ತಾರೆ. ಪಂಚಾಯತಿಗೆ ಬರ್ತಾರೆ. ಪಂಚಾಯತಿಗೆ ಬಂದಾಗ ನಾವು ಯಾವುದೇ ಒಂದು, ಈಗಂತೂ 2 ಸಿಗ್ನೇಚರ್ ಅಂತೂ ಪರ್ ಡೇನೆ, ಅವ್ರು ಕಾಯ್ಲಿಕ್ಕಿಲ್ಲ, ಅದೇ ದಿವಸ ಮಾಡಿಕೊಡ್ತೇವೆ. ಮತ್ತೆ ಫೈಲ್ಗಳು ಯಾವುದು ಪೆಂಡಿಂಗ್ ಇಟ್ಕೊಳ್ಳಿಕ್ಕೆ ಬಿಡುದಿಲ್ಲ. PDO ಅವರು ಮತ್ತೆ ನಮ್ಮ ಸ್ಟಾಫ್ ಎಲ್ಲ ಚೆನ್ನಾಗಿದ್ದಾರೆ. NRG ಕೆಲಸವನ್ನು ಅಪ್ ಟು ಡೇಟ್ ಮಾಡ್ತಾ ಇದ್ದಾರೆ. ಇವಾಗ ಸಾಧಾರಣ ನಮ್ಮ NRGಯಲ್ಲಿ ನಮ್ಮ ರೆಂಜಾಳ ಗ್ರಾಮ ಪಂಚಾಯತ್ ನಂಬರ್ 1 ಅಲ್ಲಿ ಇದೆ ಕಾರ್ಕಳ ತಾಲೂಕ್ ಪಂಚಾಯತ್ ಅಲ್ಲಿ. ಅದಕ್ಕೆ ನಾನು ನಮ್ಮ ಸ್ಟಾಫಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ರೆ ಒಳ್ಳೇದಾಗಿ ಪಂಚಾಯತ್ ಚೆನ್ನಾಗಿರ್ತದೆ. ನಾವೇನು 1 ಗಂಟೆ 2 ಗಂಟೆ ಏನೋ ಒಂದು ಅರ್ಧ ದಿವಸ ಇರ್ತೇವೆ, ಆದ್ರೆ ಸ್ಟಾಫ್ ಚೆನ್ನಾಗಿದ್ರೆ ಮಾತ್ರ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ತದೆ. ಸ್ಟಾಫ್ ಚೆನ್ನಾಗಿದ್ದಾರೆ.
ಇವತ್ತು ಸ್ಟಾಫ್ಸ್ ಮಾಡ್ತಕ್ಕಂತ ಒಂದು ಕಾರ್ಯಕ್ಕೂ ತಮ್ಮ ಒಂದು ಸದಸ್ಯರ ಟೀಮ್ ಮಾಡ್ತಕ್ಕಂಥ ಕಾರ್ಯಕ್ಕೂ ಸಿಕ್ಕಂತ ಪ್ರಶಸ್ತಿ ಪುರಸ್ಕಾರಗಳು ಎಷ್ಟು, ಏನು ಅಂತ?
ಇದು ನಮ್ದು ರೀಸೆಂಟ್ 1 ವರ್ಷ ಆಯ್ತಲ್ಲ ಸರ್. ಈ ಸಲ ಏನು ಪ್ರಶಸ್ತಿ ಪುರಸ್ಕಾರ ಬಂದಿಲ್ಲ ಈ ವರ್ಷದಲ್ಲಿ, ಇನ್ನು ನೋಡ್ಬೇಕಷ್ಟೇ. ಅದೇ ಮೊನ್ನೆ ಯು ಅವರು ಬಂದಿದ್ರು, ಬಂದು ಎಲ್ಲ ನೋಡಿದ್ರು, ಫೈಲ್ಸ್ ಎಲ್ಲ ನೋಡಿದ್ದಾರೆ. ಅವರಿಗೆ ಗುರುದತ್ ಅವರಿದ್ರು, ಈಗ ಟ್ರಾನ್ಸ್ಫರ್ ಆಗಿದೆ ಅವರಿಗೆ ಬೇರೆ ಕಡೆಗೆ. ಅವರು ಹೇಳಿದ್ದಾರೆ ತುಂಬಾ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು ನಿಮ್ಮ ಪಂಚಾಯತಿಯಲ್ಲಿ, ಎಲ್ಲವೂ ಎ ಗ್ರೇಡ್ ಅಲ್ಲಿ ಬರ್ತಾ ಉಂಟು ಅಂತ ಹೇಳಿದ್ರು. ನಾನು ಹೇಳಿದೆ ಈ ವರ್ಷಕ್ಕೆ ಏನಾದ್ರು ಪುರಸ್ಕಾರಕ್ಕೆ ಅವಕಾಶ ನಮ್ಮನ್ನು ಆಯ್ಕೆ ಮಾಡ್ಬೋದಾ ಅಂತ ಹೇಳಿ, ನೋಡುವ, ಅದನ್ನು ಆಮೇಲೆ ನೋಡುವ ಅಂತ ಹೇಳಿದ್ದಾರೆ. ಅದು ಏನಾಗ್ತದ ಗೊತ್ತಿಲ್ಲ ನಮ್ಗೆ. ನಾವು ಏನಂದ್ರೆ ಈ ಪುರಸ್ಕಾರಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಪಂಚಾಯತಿಯಲ್ಲಿ ನಮ್ಮ ಜನಗಳಿಗೆ ಏನ್ ಸಿಕ್ಬೇಕು ಅದನ್ನು ಮುಟ್ಟಿಸೋದು ನಮ್ಮ ಜವಾಬ್ದಾರಿ. ಪುರಸ್ಕಾರಗಳು ಈಗ ಏನಂತ ಹೇಳಿದ್ರೆ ಅಷ್ಟೊಂದು ಸುಲಭದಲ್ಲಿ ಪುರಸ್ಕಾರಗಳು ಬರುವುದಿಲ್ಲ, ಅದ್ರ ಹಿಂದೆ ನಾವು ಹೋಗ್ಬೇಕು. ನಮ್ಗೇನು ಸರ್ಕಾರದಿಂದ ಬಂದ ಏನು ಸವಲತ್ತುಗಳುಂಟು ಅದು ಜನರಿಗೆ ಮುಟ್ಬೇಕು.
ಸರ್, ಈಗ ತಾವು ಪುರಸ್ಕಾರಗಳಿಂದ ಹೋಗಲ್ಲ ಅಂತ ಹೇಳ್ತೀರಿ.
ಒಳ್ಳೇದೇ, ಅದು ತುಂಬಾ ಒಳ್ಳೇದೇ. ಈ ಪುರಸ್ಕಾರಗಳನ್ನ ಮಾಡ್ತಕ್ಕಂತ ಇದರಿಂದ ಕೆಲವೊಂದಿಷ್ಟು ಜನ ಪುರಸ್ಕಾರಗಳನ್ನ ತೊಗೊಳ್ಬೇಕು ಅಂತಕ್ಕಂಥದ್ದು ಕೂಡ ದೃಷ್ಟಿಕೋನ ಇರುತ್ತಲ್ಲ, ಇದಕ್ಕೆ ಏನಂತೀರ ತಾವು?
ಇರುತ್ತೆ. ಅಲ್ಲ, ನಮ್ಗೇನಂದ್ರೆ ಸರ್, ನಾವೇನು ನಮ್ಮ ಉದ್ದೇಶ ಏನಂದ್ರೆ, ಸ್ವಾತಂತ್ರ್ಯ ತಿಕ್ಕಿ 70 ವರ್ಷ ಆಯ್ತು ಸರ್. 70 ವರ್ಷದಿಂದ ಇನ್ನೂ ಮೂಲಭೂತ ಸೌಕರ್ಯಗಳು ಪ್ರತಿ ಪಂಚಾಯತ್ಗೆ ಮುಟ್ಟುವುದಿಲ್ಲ ಅಂತ ಹೇಳಿದ್ರೆ ಅದು ಪಂಚಾಯತ್ ವೈಫಲ್ಯ. ಕರೆಕ್ಟಾ? ಪಂಚಾಯತ್ನವರ ಏನು ಸದಸ್ಯರಿದ್ದಾರೆ ಅವರ ವೈಫಲ್ಯ. ಯಾಕೆ ಅಂತ ಹೇಳಿ ನಾವು ಮುಟ್ಟಿಸುವ ಕೆಲಸವನ್ನು ನಾವು ಮಾಡ್ಬೇಕು. ಯಾವುದೇ ಸರ್ಕಾರ ಇರಲಿ, ಸರ್ಕಾರ ಕೊಡುದು ನಮ್ಮ ಹಣವನ್ನು, ನಾವು ಅದನ್ನು ಜನರಿಗೆ ಮುಟ್ಟಿಸುವಂತ ಕೆಲಸ ನನ್ನದು. ನಾನೀಗ ಅಧ್ಯಕ್ಷ, ನನ್ನ ಜವಾಬ್ದಾರಿ. ಅದೇ ರೀತಿ ಎಲ್ಲಾರು ಮಾಡ್ಕೊಂಡು ಬಂದ್ರೆ ಎಲ್ಲ ಸರಿ ಆಗ್ತದೆ ಸರ್. ರಾಜ್ಯಕ್ಕೆ ಎಲ್ಲಿವರೆಗೆ ಅಂದ್ರೆ, ರಾಜ್ಯಕ್ಕೆ ಎಲೆಕ್ಷನ್ ಬೂತ್ ಇದ್ದ ಏನು ಡಬ್ಬ ಹೋಗ್ತದೆ ಅಲ್ಲಿವರೆಗೆ ಮಾತ್ರ ರಾಜ್ಯಕ್ಕೆ ಮಾಡ್ಬೇಕು. ಮತ್ತೆ ಎಲ್ಲರೂ ಒಟ್ಟಾಗಿ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಪಡಿಸುವ ಹಾಗೆ ಮಾಡಿದ್ರೆ ಎಲ್ಲ ಆಗ್ತದೆ, ಎಲ್ಲವೂ ಆಗ್ತದೆ. ಇಲ್ಲ ಅಂದ್ರೆ ಆಗುದಿಲ್ಲ. ನಾನು ಬಂದಾಗ ನಾನು ಮಾಡ್ಲಿಕ್ಕೆ ಬಿಡುದಿಲ್ಲ, ಇನ್ನೊಬ್ರು ಬಂದಾಗ ಅವ್ರು ಮಾಡ್ಲಿಕ್ಕೆ ಬಿಡುದಿಲ್ಲ. ಅವಾಗ ಅಭಿವೃದ್ಧಿ ಕುಂಠಿತ ಆಗ್ತದಲ್ಲ ಸರ್. ಅಭಿವೃದ್ಧಿ ಯಾವತ್ತೂ ಕುಂಠಿತ ಆಗ್ಬಾರ್ದು. ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮೆಲ್ಲರಲ್ಲಿ ಒಂದು ಒಳ್ಳೆ ಮನಸ್ಸಿರ್ಬೇಕು. ನಾವು ಎಲ್ಲರಿಗೂ ಸಮಾನವಾಗಿ ಎಲ್ಲವನ್ನು ಹಂಚಬೇಕಂತೇಳಿ. ನಾವು ಯಾವ್ದು ಯಾರೇ ಬಂದ್ರು, ಯಾವುದೇ ಫೈಲ್ ಬಂದ್ರು ಅದು ಏನು ಸರಿಯಾಗಿ ಉಂಟಾ ಫೈಲ್ ಅನ್ನು ನೋಡ್ಲಿಕ್ಕೆ ಹೇಳ್ತೇವೆ PDO ಅವರ ಹತ್ರ. ಫೈಲ್ ಕರೆಕ್ಟ್ ಇದೆಯಾ ಎಲ್ಲವನ್ನು ಪಾಸ್ ಮಾಡಿ, ಅದರಲ್ಲಿ ಅಡಚಣೆ ಮಾಡೋದು ಬೇಡ. ಯಾವುದೇ ಪಕ್ಷದವನು, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ನಮ್ಮ ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ನಾವು ಯಾವತ್ತೂ ಅದನ್ನು ಮಾಡ್ಲಿಕ್ಕೆ ಬಾರ್ದು ಅಂತ ಹೇಳಿದ್ರೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್, ಇವತ್ತು ಗ್ರಾಮೀಣ ಭಾಗ ಅಭಿವೃದ್ಧಿ ಆಗ್ಬೇಕು, ಮಾದರಿ ಪಂಚಾಯತಿ ಆಗ್ಬೇಕು ಅಂತಕ್ಕಂಥ ಕನಸುಗಳನ್ನ ತಾವು ಕೂಡ ಹೊತ್ಕೊಂಡಿದ್ದೀರಿ, ಸಾಕಷ್ಟು ಪಂಚಾಯತಿ ಅಧ್ಯಕ್ಷರು ಕೂಡ ಹೊತ್ಕೊಂಡಿದ್ದಾರೆ. ಇದಕ್ಕೆ ಸರ್ಕಾರ ಯಾವ ರೀತಿ ಸಹಕರಿಸಬೇಕಾಗಿದೆ ಅಂತಕ್ಕಂಥದ್ದು ಏನಿದೆ, ಸರ್ಕಾರ ಮಾಡ್ಬೇಕಾದಂಥದ್ದು ಏನ್ ಹೇಳ್ತೀರ?
ಸರ್ಕಾರ ಮಾಡ್ಬೇಕಂತಿದ್ರೆ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಒಂದು ಗ್ರಾಮ ಪಂಚಾಯತ್ಗಳಲ್ಲಿ ಒಂದು ಅಭಿವೃದ್ಧಿ ತಂಡಗಳನ್ನು ಮಾಡಿದ್ದಾರೆ, ಎಲ್ಲವನ್ನು ಮಾಡಿದ್ದಾರೆ. ಆದ್ರೆ ನಾವಿವಾಗ ಗ್ರಾಮ ಸಭೆ ಮಾಡ್ತೇವೆ, ವಾರ್ಡ್ ಸಭೆ ಮಾಡ್ತೇವೆ, ಮಕ್ಕಳ ಗ್ರಾಮ ಸಭೆ ಬರ್ತೇವೆ. ಎಲ್ಲ ಗ್ರಾಮ ಸಭೆಗಳನ್ನು ಮಾಡಿ ಗ್ರಾಮ ಸಭೆಗಳಿಂದ ನಮ್ಮ ಯಾವ್ದು ಮಾಡಿದ ಒಂದು ಅಜೆಂಡಾಗಳನ್ನೆಲ್ಲ ನಾವು ಮೇಲಾಧಿಕಾರಿ, ಜಿಲ್ಲಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, MLA, MPಗೆಲ್ಲ ಕಳಿಸ್ತೇವೆ. ಅಲ್ಲಿಂದ ಅನುದಾನಗಳು ಬಂದ್ರೆ ಅಭಿವೃದ್ಧಿ ಆಗ್ತದೆ. ಅನುದಾನಗಳು ಬರ್ಲಿಲ್ಲ ಅಂದ್ರೆ ನಮ್ಗೇನು ಪ್ರತಿ 6 ತಿಂಗಳಿಗೊಂದ್ಸಲ ಗ್ರಾಮ ಸಭೆ ಮಾಡ್ಲಿಲ್ಲ ಅಂದ್ರೆ ಆಕ್ಷನ್ ತಗೊಳ್ತಾರೆ, ಮಕ್ಕಳ ಗ್ರಾಮ ಸಭೆ ಮಾಡ್ಲಿಲ್ಲ ಅಂದ್ರೆ ಆಕ್ಷನ್ ತಗೊಳ್ತಾರೆ. ಯಾಕಂದ್ರೆ ನಾನು ಲಾಸ್ಟ್ ಇಯರ್ ಅಲ್ಲಿ ಒಂದು ಮಕ್ಕಳ ಗ್ರಾಮ ಸಭೆ ಮಾಡಿದ್ದೇವೆ. ಇಷ್ಟವರೆಗೆ ಆ ಮಕ್ಕಳ ಗ್ರಾಮ ಸಭೆಯಲ್ಲಿ ಏನೆಲ್ಲ ಬಂದಿದೆ ನಮ್ಗೆ ಮನವಿಗಳು, ಅದಕ್ಕೆ ಸ್ಪಂದನೆ ಕೊಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದಿಂದ ಹಣ ಬರ್ತಾ ಇಲ್ಲ. ನಾವೆಂತ ಮಾಡ್ಬೇಕು? ಗ್ರಾಮ ಸಭೆಗಳನ್ನು ಮಾಡಿದ ಮೇಲೆ ಗ್ರಾಮ ಸಭೆಯಿಂದ ಕಳಿಸಿದ ಅಜೆಂಡಾಗಳಿಗೆ ಒಂದು 50% ಆದ್ರೂ ಪೂರಕ ಆಯಾಯ ವರ್ಷದಲ್ಲಿ ನಮ್ಗೆ ಸಿಕ್ಬೇಕು. ಆವಾಗ ಈಸಿ ಆಗ್ತದೆ. ಯಾಕಂದ್ರೆ ಲಾಸ್ಟ್ 1 ಇಯರ್ ಬ್ಯಾಕ್ ಒಂದು ಎಲ್ಲೆಲ್ಲೆಲ್ಲ ಕಾಲು ಸಂಕಗಳು ಉಂಟು, ಯಾವುದು ಮರದ ಕಾಲು ಸಂಕ ಉಂಟು, ಅದಕ್ಕೆ ಇಮಿಡಿಯೇಟ್ ಆಗಿ ಕೊಡ್ಬೇಕು, ನಿಮ್ದು ಮನವಿ ಕೊಡಿ ಅಂತ ಹೇಳಿದ್ರು. ಇದು GPS ಎಲ್ಲ ಕಳಿಸಿದೆ, ಇಷ್ಟವರೆಗೆ ಒಂದೇ ಒಂದು ಪಾಸ್ ಆಗ್ಲಿಲ್ಲ. ಏನ್ ಪ್ರಯೋಜನ ಇದೆ ಹೇಳಿ? ಈಗ ರೀಸೆಂಟ್ ಆಗಿ ನಿನ್ನೆ ನಮ್ಗೆ ಫೋನ್ ಮಾಡಿದ್ರೆ ಒಂದು ಮಂಜುಗೋಳಿ ಹತ್ರ ಒಂದು ಪಾಸ್ ಆಗಿದೆ ಅಂತ ಹೇಳಿ. ಮೊನ್ನೆ ಇದು ಬಂತು, ಪ್ರಕೃತಿ ವಿಕೋಪ ಆಗಿ ಮಳೆ ನೀರಲ್ಲಂತೂ ಚರಂಡಿ ಯಾವ್ದು ರಸ್ತೆಗಳೆಲ್ಲ ಹಾಳಾಯ್ತು. ಅವಾಗ ಹೇಳಿದ್ರು ಇಮಿಡಿಯೇಟ್ ಎಷ್ಟು ರಸ್ತೆಗಳುಂಟು ಕಳಿಸಿ ಅಂತ ಹೇಳಿ. ಪ್ರತಿ ವರ್ಷ ಕೇಳ್ತಾರೆ, ಆದ್ರೆ ಯಾವುದು ಪ್ರಯೋಜನ ಇಲ್ಲ. ಮೊನ್ನೆ ತೀರಾ ಮಳೆ ಬಂದು ಪ್ರಕೃತಿ ವಿಕೋಪದಿಂದ ಎಲ್ಲ ನಮ್ಮ ಕೃಷಿ ಅಗ್ರಿಕಲ್ಚರ್ ಭೂಮಿಗೆಲ್ಲ ಇದು ಕಟ್ಟಣಿಗೆ ಎಲ್ಲ ಕಟ್ಟಾಗಿ ಹೋಗಿ ಎಲ್ಲ ನೀರು ಬಂದು ಗದ್ದೆಗಳೆಲ್ಲ ಹೋಗಿದೆ, ನಾಟಿ ಮಾಡಿರುವ ಗದ್ದೆಗಳು. ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಇರುವುದಿಲ್ಲ. ಈಗ ನಾವು ಕಳಿಸಿದ್ದೇವೆ, ಸ್ಪಂದನೆ ಇಲ್ಲ. ಆ ಗದ್ದೆಗೆ ಬಿದ್ದಿರುವ ಹೊಯ್ದು ತೆಗೆಯಕ್ಕೆ ಇಲ್ಲ, ಈಗ ಅದನ್ನು ಕಟ್ಟಬೇಕು, ಅದಕ್ಕೆ ಹಣ ಇಲ್ಲ. ಏನ್ ಮಾಡ್ತಾರೆ ಹೇಳಿ? ಕೃಷಿಕರು ಏನ್ ಮಾಡ್ತಾರೆ? ಈಗ ಮೊನ್ನೆ ಮಳೆ ಬಂದು ಕೊಳೆ ರೋಗ ಬಿದ್ದಿದೆ, ಎಲ್ಲ ಹೋಗಿದೆ ಅಡಿಕೆ. ಅವ್ರು ಏನ್ ಮಾಡ್ತಾರೆ ಹೇಳಿ? ಕೃಷಿಯಿಂದ ವಿಮುಕ್ತರಾಗಿ ಪಟ್ಟಣ ಕಡೆ ಹೋಗ್ತಾರೆ. ಇದಕ್ಕೆ ಸರ್ಕಾರ ಕಾನೂನನ್ನು ಕರೆಕ್ಟ್ ಆಗಿ ತಗೊಳ್ಬೇಕು. ಅಗ್ರಿಕಲ್ಚರಿಸ್ಟಿಗೆ ಏನು ಇಮಿಡಿಯೇಟ್ ಆಗಿ ಸ್ಪಂದನ ಕೊಡ್ಬೇಕು, ಅವಾಗ ಸರಿ ಆಗ್ತದೆ. ಅಗ್ರಿಕಲ್ಚರಿಸ್ಟ್ ಏನೇ ಕೇಳಿದ್ರು ಅದು ಕೇಳಿದಷ್ಟೇ, ಮತ್ತೇನು ಅದಕ್ಕೆ ಸ್ಪಂದನೆ ಬರ್ತಾ ಇಲ್ಲ. ಅದು ಅಧಿಕಾರಿಗಳಿಂದ ಆಗ್ಬೇಕಂತ ನನ್ನ ಅಭಿಪ್ರಾಯ.
ಈಗ ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇಲ್ಲ ಅಂತಕ್ಕಂಥ ಹೇಳ್ತಾ ಇದ್ರಿ.
ಹೌದು,
ಜೊತೆಗೆ ಎಲ್ಲಾ ಕೃಷಿಕರು ಕೂಡ ಕೃಷಿಯನ್ನ ಬಿಟ್ಟು ಇವತ್ತು ಪಟ್ಟಣ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ.
ಹೋಗ್ತಾ ಇದ್ದಾರೆ. ಹೌದು,
ಇದನ್ನು ಕೂಡ ಕಂಟಿನ್ಯೂ ಆಗಿ ಎಲ್ರು ಕೂಡ ಕೃಷಿಕರಿಂದ ಇವತ್ತು ಪಟ್ಟಣದಲ್ಲೇ ಕೆಲಸ ಮಾಡಕ್ ಹೊರಟ್ರೆ ಇವತ್ತು ನಮ್ಮ ದೇಶದ ಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಏನ್ ಮನದಟ್ಟಣೆ ಮಾಡ್ಕೊಳ್ತೀರಿ?
ತುಂಬಾ ಬೇಜಾರಾಗ್ತದೆ ಸರಿ. ಆಹಾರ ನಮ್ಗೆ ಇದು ಕಷ್ಟ ಆಗ್ತದೆ, ಆಹಾರ ಸಿಗುದಿಲ್ಲ ಅಂತ ಪರಿಸ್ಥಿತಿ ಬರ್ತದೆ ಸರ್. ಇವಾಗ ನಾನು ಒಂದು ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಸೆಕ್ರೆಟರಿ ಆಗಿದ್ದೇನೆ. 2011ರಲ್ಲಿ ನಮ್ಮಲ್ಲೆಲ್ಲ ಸಂಘ ಆಗಿದೆ. 1100 ಲೀಟರ್ 150 ಲೀಟರ್ವರೆಗೆ ಹಾಲಾಗಿತ್ತು. ಇವಾಗ ಕೊರೋನಾ ಟೈಮ್ನಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು. ಈಗ ಏನಾಗ್ತದೆ ಅಂತೇಳಿ ಅಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳಿಕ್ಕೆ ನಮ್ಗೆ ಕಷ್ಟ ಆಗ್ತದೆ. ಅಲ್ಲಿಂದ ಹಾಲು ವಾಪಸ್ ಬರ್ತದೆ, ನಿಮ್ಗೆ ಹಾಲಿಗೆ ರೇಟ್ ಕೊಡುದಿಲ್ಲ. ನಾವಿಲ್ಲಿ ರೈತರಿಗೆ ಹೇಳ್ತೇವೆ, ರೈತ ಹೇಳ್ತಾನೆ ನಾನು ನೀರೇ ಹಾಕಿಲ್ಲಪ್ಪ, ನಾನೇನು ಮಾಡ್ಲಿ ಅಂತ ಹೇಳಿ. ಹಿಂಡಿಗಳು ಸರಿಯಾಗಿ ಟೈಮಿಗೆ ಬರುವುದಿಲ್ಲ, ಮತ್ತೆ ಅದರಲ್ಲಿ ಗುಣಮಟ್ಟ ಇಲ್ಲ. ಹಿಂಡಿ ಗುಣಮಟ್ಟ ಇಲ್ಲ ಅಂದ್ರೆ ಇಲ್ಲಿ ಹಾಲಿನ ಗುಣಮಟ್ಟ ಕಮ್ಮಿ ಆಗ್ತದೆ, ಹಾಲು ವಾಪಸ್ ಬಿಡ್ತಾರೆ. ರೈತ ಏನ್ ಮಾಡ್ಬೇಕು ಹೇಳಿ? ಅವನಿಗೆ ಕಷ್ಟ ಅಲ್ವಾ? ಅವನು ಅದಕ್ಕೆ ಹಣ ಹಾಕಿದ್ದಾನಲ್ಲ ಸರ್. ಇವಾಗ ಇದು ಕೃಷಿ ಮಾಡ್ತಾನೆ, ಯಾವುದು ಬೇಸಾಯ ಮಾಡ್ತಾನೆ. ಮೊನ್ನೆ ಬೇಸಾಯ ಮಾಡಿದ, ಈಗ ಬೇಸಾಯ ಮಾಡ್ಲಿಕ್ಕೆ ಜನನೇ ಸಿಕ್ಕುದಿಲ್ಲ, ಎಲ್ಲ ಇದರಲ್ಲಿ ಮೆಷಿನರಿಯಲ್ಲಿಯೇ ಮಾಡ್ಬೇಕು. ಏನ್ ಮಾಡ್ತಾನೆ ಅವನು? ಅದೆಲ್ಲ ಗದ್ದೆಗೆ ಮಣ್ಣು ಬಿದ್ದೋಯ್ತಲ್ಲ, ಅವನು ಎಲ್ಲಿಂದ ತಂದು ಕೊಡ್ಬೇಕು? ಅವನು ಲೋನ್ ಮಾಡಿರ್ತಾನೆ, ಆ ಲೋನನ್ನು ಯಾವ ರೀತಿ ಕಟ್ಟಬೇಕು? ಅದು ಇವಾಗ ಏನಂದ್ರೆ ನಮ್ದು ಅಜ್ಜಂದ ಮುತ್ತಜ್ಜಂದ ತಾತಂದ ಮುತ್ತಾತಂದ ಕಾಲದ ಹೆಸರಿನಲ್ಲಿ ಜಾಗ ಉಂಟು. ಈಗ ನಾವು ಕೊಡುವ ಅಂತೇಳಿ ನನ್ನ ಹೆಸರಿನಲ್ಲಿ RTC ಬೇಕು, ನನ್ನ ಹೆಸರಿನಲ್ಲಿ GPS ಆಗ್ಬೇಕು, ಆ ಕಾನೂನನ್ನು ತಂದಿದ್ದಾರೆ. ಏನ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಅವನಿಗೆ ಏನು ಪರಿಹಾರನೇ ಸಿಕ್ಕದಂತ ಪರಿಸ್ಥಿತಿಯಲ್ಲಿ ಅವನಿದ್ದಾನೆ, ಎಂತ ಮಾಡ್ತೀರಾ? ಅದರಿಂದ ಇದಕ್ಕೆ ಸರ್ಕಾರ ಪಂಚಾಯತ್ ಲೆವೆಲ್ ಅಲ್ಲಿ ವ್ಯವಸ್ಥೆಯನ್ನು ಮಾಡ್ಬೇಕು ಕರೆಕ್ಟ್ ಆಗಿ. ಅಲ್ಲ, ನಾವು ಹೇಳುದು ಕೆಲವು ಸಲ ಪಂಚಾಯತ್ ಲೆವೆಲ್ ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಹೋಗ್ಬೇಕಂತೇಳಿ ಜನ ಏನ್ ಮಾಡ್ತಾರೆ, ನನ್ನವನು ಅವನಿಗೆ ಸ್ವಲ್ಪ ವ್ಯವಸ್ಥೆ ಮಾಡು, ಆ ತರ ಆಗ್ಬಾರ್ದು. ಪಾರದರ್ಶಕವಾದ ವ್ಯವಸ್ಥೆಯನ್ನು ಮಾಡುವಾಗೆ ಸರ್ಕಾರ ಮಾಡ್ಬೇಕು. ಕೇಂದ್ರ ಸರ್ಕಾರದ ತುಂಬಾ ಯೋಜನೆಗಳು ಉಂಟು, ರಾಜ್ಯ ಸರ್ಕಾರದ ಉಂಟು, ಆದ್ರೆ ತಗೊಳ್ಳಿಕ್ಕೆ ಜನರಿಗೆ ಕಷ್ಟ ಆಗ್ತಾ ಉಂಟು.
ಇವೆಲ್ಲ ಸಮಸ್ಯೆ, ಇವೆಲ್ಲ ಅಭಿವೃದ್ಧಿ ಎಲ್ಲವನ್ನೂ ಕೂಡ ಬದಲಾವಣೆ ಆಗ್ಬೇಕಾದ್ರೆ ಜನಕ್ಕೋಸ್ಕರ ತಮ್ಮ ಒಂದು ಏನ್ ವಿಶೇಷ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಜನಕ್ಕೋಸ್ಕರ ಜನ ಮೊದಲು ಎಲ್ಲರೂ ಇನ್ನೊಬ್ಬರಿಗೆ ನಾವು ಬೆರಳು ತೋರಿಸ್ತೇವೆ. ನಾನು ಹೇಳ್ತೇನೆ ನಿಮ್ಗೆ, ನೀವು ಸರಿ ಇಲ್ಲ ಅಂತ ಹೇಳಿ. ಫಸ್ಟಿಗೆ ನಾನು ಸುಧಾರಣೆ ಆಗ್ಬೇಕು. ನಾನು ಯಾಕೆಂತ ಹೇಳಿ ನಾನು ಮತದಾನ ಮಾಡುವವನು, ನಾನು ನನ್ನ ಮತವನ್ನು ಕರೆಕ್ಟಾಗಿ ಚಲಾವಣೆ ಮಾಡಬೇಕು. ಎರಡನೇದಾಗಿ ನಾನು ಯಾವುದೇ ಭ್ರಷ್ಟಾಚಾರಕ್ಕೆ ನಾನು ಹೋಗ್ಬಾರ್ದು. ನಾನು ಹೋದ್ರೆ ಇನ್ನೊಬ್ರಿಗೆ ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಈಗ ನಾವು ಹಣ ಕೊಟ್ಟು ಮತವನ್ನು ಚಲಾಯಿಸಿದ ಮೇಲೆ ಆ ಹಣವನ್ನು ವಾಪಸ್ ತಗೊಳ್ಬೇಕಾದ್ರೆ ಅವನು ಭ್ರಷ್ಟಾಚಾರ ಮಾಡ್ಲೇಬೇಕಲ್ಲ, ಮಾಡದಿರ್ಲಿಕ್ಕೆ ಆಗುದಿಲ್ಲಲ್ಲ. ಆದ್ರಿಂದ ನಾವು ಸುಧಾರಣೆ ಆಗ್ಬೇಕು, ನಮ್ಮ ಗ್ರಾಮದ ಅಭಿವೃದ್ಧಿಯಲ್ಲಿ ನಾವು ಪಾಲ್ಗೊಳ್ಬೇಕು. ಸ್ವಚ್ಛತೆಯ ಕಾರ್ಯಕ್ರಮವನ್ನು ನಮ್ಮ ಪ್ರಧಾನಮಂತ್ರಿಗಳು ಹಾಕೊಂಡ್ರಲ್ಲ, ಎಷ್ಟು ಜನ ಅದಕ್ಕೆ ಸ್ವಚ್ಛತೆಗೆ ಸಹಕಾರ ಮಾಡ್ತಾರೆ? ನಾವು ಹೋಗುವಾಗ ಹೋಗುವ ಬಾಟ್ಲಿ ನೀರು ಕುಡಿತೇವೆ, ಬಸ್ಸಿಂದ ಹೊರಗೆ ಎಸೆಯುತ್ತೇವೆ, ಅದು ತಪ್ಪಲ್ವಾ? ನಾವೆಲ್ಲರೂ ಬುದ್ಧಿಜೀವಿಗಳು, ಮಾಡ್ತೇವೆ ತಪ್ಪು ಕೆಲಸ. ಈ ತರ ಎಲ್ಲ ಆಗ್ಬಾರ್ದು. ಗ್ರಾಮ ಪಂಚಾಯತ್ ಅಭಿವೃದ್ಧಿಯಲ್ಲಿ ಎಲ್ಲರೂ ಸಹಕಾರವನ್ನು ನೀಡಿದ್ರೆ ಪಂಚಾಯತ್ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ವೀಕ್ಷಕರಿಗಾಗಿ ಏನಾದರೂ ಹೇಳ್ತಕ್ಕಂಥದ್ದು ಇದ್ರೆ ತಾವು ಖಂಡಿತವಾಗಿ ಕೊನೆಯದಾಗಿ ಕೊನೆಯ ಮಾತು ಏನಾದರೂ.
ವೀಕ್ಷಕರು ತಮ್ಮ ಮೂಲಕ ನೀವು ಇದನ್ನು ಪಾರದರ್ಶಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲವನ್ನು ಪಾರದರ್ಶಕವಾಗಿ, ಯಾಕೆಂದ್ರೆ ಇವಾಗ ಮಾಧ್ಯಮ ಅನ್ನೋದು ಎಲ್ಲರ ಜನರಿಗೆ ಫಸ್ಟ್ ಮುಟ್ಟುವಂಥದ್ದು ಮಾಧ್ಯಮದಿಂದಾಗಿ. ಮಾಧ್ಯಮದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಇನ್ನಷ್ಟು ಒಳ್ಳೇದಾಗ್ತದೆ, ಪ್ರಚಾರಗಳು ಕಾರ್ಯಗಳು ಬಹಳ ಒಳ್ಳೇದಾಗ್ತದೆ, ಅಭಿವೃದ್ಧಿಯಲ್ಲಿ ಸಹಕಾರ ಮಾಡ್ಲಿಕ್ಕೆ ಆಗ್ತದೆ ಅಂತ ನನ್ನ ಅನಿಸಿಕೆ ಅಷ್ಟೇ.